SSTVಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಸರ್.
ಅಂದರೆ ನಿನ್ನೆ ಎಪಿಸೋಡ್ಗಳೆಲ್ಲ ನೀವು ನೋಡಿರ್ಬೋದು, ಚಂದ್ರಪ್ರಭು ಅವರು ಮನೆಯಿಂದ ಹೊರಗಡೆ ಬಂದಿದ್ದರು.
ಹೌದು
ಬಟ್ ಬಿಗ್ ಬಾಸ್ ಮನೆಯಲ್ಲಿ ನಿಮಗೂ ಕೂಡ ಅವರು ಜೋಡಿ ಆಗಿದ್ರು, ಇಬ್ಬರು ಒಟ್ಟಿಗೆ ಎಲ್ಲ ಹಿಡ್ಕೊಂಡಿದ್ರು. ಬಟ್ ಅಲ್ಲಿಂದ ನಿಮ್ಮಿಂದ ಅವ್ರಿಗೆ ಆಡೋಕ್ಕಾಗ್ತಿಲ್ಲ, ನಿಮ್ಮಿಂದ ಏನೋ ಮೈನಸ್ ಪಾಯಿಂಟ್ ಆಯಿತು, ಈ ಥರದ್ದೆಲ್ಲ ಮಾತುಗಳು ಬಂತು ಬಿಗ್ ಬಾಸ್ ಮನೆಯಲ್ಲಿ.
ಹೌದು
ಬಟ್ ನೀವು ಹೊರಗಡೆ ಬಂದಾದ್ಮೇಲೆ ಅವ್ರ ಆಟ ಹೇಗಿತ್ತು, ಅದರ ಬಗ್ಗೆ ಏನು ಹೇಳ್ತೀರಾ ಅಂತ?
ಸರ್, ನೀವೇ ನೋಡ್ತಾ ಇದ್ದೀರಾ, ನಮ್ಮಿಬ್ರದ್ದು ಇದ್ದಾಗ ನಮ್ಮಿಬ್ಬರು ಜೋಡಿದು ಆ ಮೇಕಪ್ದು, ಆಮೇಲೆ ಟಾಯ್ಲೆಟ್ದು, ಸ್ನಾನದ್ದು ಇದೇ ಹೈಲೈಟ್ ಆಗಿ ಇಬ್ಬರು ಅಷ್ಟು ಫೇಮಸ್ ಆಗಿದ್ವಿ. ಆಮೇಲೆ ಇಬ್ಬರದ್ದು ಬಾಂಧವ್ಯ ಅಷ್ಟು ಚೆನ್ನಾಗಿತ್ತು. ಇಬ್ಬರು ಮಾತಾಡಿಕೊಂಡು ಪ್ರೀ ಪ್ಲ್ಯಾಂಡ್ ಆಗಿ ಮಾಡ್ತಾಯಿದ್ವಿ. ಆದರೆ ಅವ್ರು ಬಂದು ನನ್ನ ಇದರಿಂದ ಕಟ್ಟಾದರೆ ನಾನು ಇನ್ನೂ ಕಿಸಿಬೋದು, ಇನ್ನೂ ನಾನು ಸಪ್ರೇಟಾಗಿ ಆಡ್ಬೋದು, ಇನ್ನೂ ಚೆನ್ನಾಗಿರ್ಬೋದು ಅಂತ ಅವ್ರು ಅಂದ್ಕೊಂಡಿದ್ರು. ಅವ್ರು ಬಜಾರ್ ಇದ್ದಿದ್ದು ನಾನು ಇರೋರ್ಗು. ನಂದು ಕೈ ಕಟ್ಟಾದ್ಮೇಲೆ ಅವ್ರು ನನಗೆ ಕಾಣಿಸೇ ಇಲ್ಲ. ಅಂದರೆ ಒಂದು ಏನು ಕೈ ಕಟ್ಟಾದ್ಮೇಲೆ ಹಂಗೆ ಕಿಸಿತೀನಿ, ಹಿಂಗೆ ಕಿಸಿತೀನಿ, ಹಂಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ ಅಂತಿದ್ರು. ಆದರೆ ಏನೂ ನನಗೆ ಕಾಣಿಸ್ಲೇ ಇಲ್ಲ. ಆ ಥರ ಅವರು ಒಂದು ಹೈಲೈಟ್ ಆಗಂಗೆ ಏನೂ ಕಾಣಿಸ್ಲೇ ಇಲ್ಲ. ಈಗ ನೋಡಿ, ಅವರು ನಿನ್ನೆ ಏನೋ ಆಚೆ ಬಂದಿದ್ದಾರೆ. ಅಂದರೆ ಮಾಡಂಗಿದ್ರೆ ಹೆಂಗಿದ್ರೂ ಮಾಡ್ಬೋದು, ಇಬ್ಬರಿದ್ರೂ ಮಾಡ್ಬೋದು, ಒಬ್ಬರಿದ್ರೂ ಮಾಡ್ಬೋದು. ಆದರೆ ಇಬ್ಬರಿದ್ದಾಗಲೇ ನಾವು ಹೆಸರು ತೊಗೊಂಡಿದ್ವಿ ಅನ್ನೋದು ನನಗೆ ಹೆಮ್ಮೆ ಇದೆ. ಯಾಕಂದರೆ ನಮ್ಮಿಬ್ಬರಿದ್ದೇ ಹೈಲೈಟ್ ಆಗಿತ್ತು ಆಚೆ ಒಂದು ವಾರ. ಅದಾದಮೇಲೆ ಅವ್ರು ಏನು ಹೈಲೈಟು ಆಗಿಲ್ಲ. ಮಿಕ್ಕಿದವ್ರು ಹೈಲೈಟ್ ಆಗ್ತಿದ್ರು, ಇವ್ರು ಅಡ್ರೆಸ್ಗೆ ಇಲ್ದಂಗೆ ಇದ್ರು ಅಲ್ಲಿ ಸೈಡ್ ಆ್ಯಕ್ಟರ್ ಥರ ಸುಮ್ಮನೆ ಎಲ್ಲೋ ಕೂತ್ಕೊಂಡು ಎಲ್ಲೋ ಕೂತ್ಕೊಂಡು. ಆದರೆ ಅದು ಏನೋ ಕೈ ಕಟ್ಟಾದ್ಮೇಲೆ ಕಿಸಿತೀನಿ ಅಂದ್ರಲ್ಲ, ನನಗಂತೂ ಒಂದು ದಿವಸಕ್ಕೂ ಕಾಣಿಸ್ಲೇ ಇಲ್ಲ.
ಅಂದರೆ ಅವರು ನಿಮ್ಮಿಂದ ಅವ್ರ ನಿಮ್ಮ ಈ ಮೇಕಪ್ ಕಿಟ್ ಅದರಿಂದೆಲ್ಲ ಅವರು ಒಂದು ಸ್ವಲ್ಪ ಹೈಲೈಟ್ ಆಗ್ತಾ ಇದ್ರ ಅಂತ.
ಹಾಂ, ಹೈಲೈಟ್ ಆದರು, ಅದರಿಂದನೇ ಹೈಲೈಟ್ ಆಗ್ತಾಯಿದ್ರು. ಅದು ಬಿಟ್ಟ ಮೇಲೆ ನಾನು ಇನ್ನೂ ಹೈಲೈಟ್ ಆಗ್ತೀನಿ ಅಂತ ಹೇಳಿದ್ರಲ್ಲ, ಅದಂತೂ ನನಗೇನು ಕಣ್ಣಿಗೆ ಕಾಣಿಸ್ಲೇ ಇಲ್ಲ. ನಾನು ಇದ್ದಾಗಲೇ ಚೆನ್ನಾಗಿದ್ರು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಇವಾಗ ನೀವು ಬಿಗ್ ಬಾಸ್ ನೋಡ್ತಿದ್ದೀರಾ ಅನ್ಕೋತೀನಿ, ಯಾರ ಆಟ ನಿಮ್ಗೆ ತುಂಬ ಇಷ್ಟ ಆಗ್ತಿದೆ, ಬಟ್ ಯಾರ ಆಟ ತುಂಬ ಇಷ್ಟ ಆಗ್ತಾ ಇಲ್ಲ, ಆ ಥರದ್ದು ಏನಾದರೂ ಇದ್ರೆ, ಯಾರು ತುಂಬ ಈ ನಾಟಕ ನನಗೆ ಗೊತ್ತಾಗ್ತಿದೆ, ನೋಡಿದರೆ ಗೊತ್ತಾಗ್ತಿದೆ ಅನ್ನುವಂಥದ್ದಿದ್ರೆ ಯಾರ ಆಟ ಈ ಥರ ಹೇಳ್ತೀರಾ?
ಹೌದು, ನನಗೆ ರಕ್ಷಿತಾ ಅವರು ಜಿನಿಯನ್ ಅನಿಸುತ್ತೆ. ರಕ್ಷಿತಾ ಅವ್ರು ಬಂದು ಹಾರ್ಟ್ಲಿ ಯಾರಿಗೂ ತೊಂದರೆ ಮಾಡ್ತಾ ಇಲ್ಲ. ಅವ್ರ ಆಟ ಅವ್ರು ಆಡ್ತಾ ಇದ್ದಾರೆ. ಆಮೇಲೆ ಅವ್ರ ಬಿಹೇವ್ ಒರ್ಜಿನಲ್ ಏನಿದೆ ಅಷ್ಟೇ ಇದು ಮಾಡ್ತಾ ಇದ್ದಾರೆ, ಅಲ್ಲಿದಿಲ್ಲಿಗೆ ತಂದಿಕ್ತಾ ಇಲ್ಲ. ಆಮೇಲೆ ಮನೆ ಕೆಲಸ ಎಲ್ಲ ಯಾರ ಮಾತು ಏಳಿಸ್ಕೊಳ್ಳದೆ ಮಾಡ್ತಾ ಇದ್ದಾರೆ. ಆಮೇಲೆ ಒಂಥರ ಎಂಟರ್ಟೈನ್ಮೆಂಟು ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿರೋರೆಲ್ಲ ಏನಂದರೆ ಗುಂಪುಗಾರಿಕೆ ಮಾಡಿಕೊಂಡು ಒಬ್ಬೊಬ್ಬರನ್ನೇ ಏಮ್ ಮಾಡಿಕೊಂಡು, ಅಂದರೆ ಈ ಲ್ಯಾಂಡಲ್ಲಿರೋರೆಲ್ಲ ಒಂದು ಕಡೆ, ಮಿಕ್ಕಿದ್ದು ನಾವು ನಾಯಿ ಮಾರೋರು ಯೂಟ್ಯೂಬರ್ಸ್ನೆಲ್ಲ ಒಂದು ಕಡೆ ಮಾಡಿ ಅಷ್ಟು ಜನ ಸೇರಿ ಒಬ್ಬನ ನೇಮ್ ಮಾಡಿದ್ರೆ ಅವ್ನು ಕಳಿಸೋರ್ಗು ಎಲ್ಲ ಇವ್ರಿಗೆ ಓಟ್ ಹಾಕ್ತಾರೆ, ಇವ್ರು ಹೋದ ತಿರ್ಗಾ ಇವ್ರನಿಗೆ ಎಲ್ಲ ಪ್ಲ್ಯಾನ್ ಮಾಡ್ತಾರೆ, ಇವರು ಕಳಿಸ್ತಾರೆ, ಇವ್ರು ಹೋದ, ಆ ಥರ. ಆದರೆ ಇವತ್ತು ಚಂದ್ರಪ್ರಭು ಅವ್ರು ಬಂದಿದ್ದೇ ಆಶ್ಚರ್ಯ. ಯಾಕಂದ್ರೆ ಅವರು ಅದೇ ಲ್ಯಾಂಡ್ ಅವರು, ಅದು ಹೆಂಗೆ ಅವ್ರನ್ನ ಆಚೆ ಕಳಿಸಿದ್ರು ಅಂತ. ಆದರೆ ಇಲ್ಲಿ ಬದುಕಕ್ಕಾಗಲ್ಲ, ಅವ್ರ ಹತ್ರ ಅವರೇ ಜಾಸ್ತಿ ಇರೋದ್ರಿಂದ ನಾವೇನು ಮಾತಾಡೋಕ್ಕೂ ಆಗಲ್ಲ. ಯಾಕಂದ್ರೆ ನಾನು 1 ವೀಕಲ್ಲಿ ಫಸ್ಟ್ ವೀಕ್ ನನಗೆ ಹೊಗಳ್ತಾ ಇದ್ರು, ಅಂದರೆ ಜೆಂಟ್ಲ್ಮೆನ್ನು ಎಷ್ಟು ಒಬಿಡಿಯಂಟು, ಎಷ್ಟು ನೀಟಾಗಿ ಮಾಡ್ತಾನೆ, ಎಷ್ಟು ಒಳ್ಳೆ ಬುದ್ಧಿ ಹೇಳ್ಕೊಡ್ತಾನೆ, ಎಷ್ಟು ಜನ ಎಲ್ಲರನ್ನೂ ತಯಾರಿ ಮಾಡ್ತಾನೆ, ಆಮೇಲೆ ಒಳ್ಳೇದು ಹೇಳ್ಕೊಡ್ತಾನೆ, ಹಂಗೆ ಮಾಡಬಾರ್ದು ಹಿಂಗೆ ಮಾಡಬಾರ್ದು ಅಂತ. ನನಗೆ 3 ಸಲ ಕಿಚ್ಚನ ಚಪ್ಪಾಳೆ ಥರ ಇಡೀ ಮನೆ ಚಪ್ಪಾಳೆ ತಟ್ಟುತ್ತೆ. ಅದ್ರಲ್ಲಿ ಒಂದಿನ ಕಣ್ಣೀರು ಹಾಕ್ತೀನಿ ಖುಷಿಗೆ, ಅದೆಲ್ಲ ಹಾಕೇ ಇಲ್ಲ. ಅಂದರೆ ಎಷ್ಟು ಒಳ್ಳೊಳ್ಳೇದು ಮಾಡಿದ್ದೀನಿ, ಎಷ್ಟು ಒಳಗೆ ಸೆಂಟ್ರ್ ಆಫ್ ಅಟ್ರಾಕ್ಷನ್ ಥರ ಬರೀ ನಾಯಿ ವಿಷಯನೇ ನನ್ನ ವಿಷಯನೇ ಕೇಳ್ಕೊಂಡು ಎಲ್ಲ ರೌಂಡಿಗೆ ಸೇರಿಕೊಂಡು ಬರೀ ನಂದೇ ಮಾತಾಡೋರು, ಅದನ್ನೆಲ್ಲ ಹಾಕೇ ಇಲ್ಲ. ಬರೀ ಅದರಲ್ಲಿ ಗ್ಲಾಸ್ ಹೊಡೆದಿದ್ದು ಒಂದು ಜಗಳದ ಹಾಕಿದ್ದಾರೆ ಅಷ್ಟೇ. ಆಮೇಲೆ ಬೇರೆ ಇನ್ನೂ ನಾನು ಏನೇನೋ ಕಾಮಿಡಿ ಮಾಡ್ಕೊಂಡು ನಗ್ಸೋದು ಆಳು ಮುಳು ತುಂಬ ತುಂಬ ಇದೆ. ಯಾಕಂದರೆ ಅದು ಅವ್ರಿಗೆ ಟೈಮ್ ಸಾಲಲ್ವಲ್ಲ 1.5 ಅವರಲ್ಲಿ, ಅದಕ್ಕೆ ಎಷ್ಟು ಬೇಕು ಅಷ್ಟು ಹಾಕಿದ್ದಾರೆ. ತುಂಬ ಹೈಲೈಟ್ ಇರೋದು. ಅಂದರೆ ಅಷ್ಟು ಹೆಸರು ಒಂದು ವಾರ ತೊಗೊಂಡಿರ್ತೀನಿ. ಒಂದು ವಾರ ಆಗ್ತಿದ್ದಂಗೆ ನಾಮಿನಿ ಆಗಿರಲ್ಲ ನಾನು. ಮಂಜುಭಾಷಿಣಿಯವರು ಬರ್ತಾರೆ, ಬಂದ್ಬಿಟ್ಟು ಯಾಕೆ ಎಲ್ಲ ಇದಾದರೂ ನೀವು ಹೆಂಗೆ ಸೇಫ್ ಆಗ್ಬಿಟ್ರಿ ಅಂದರು. ನಾನು ಒಳ್ಳೆಯವನು ಅನ್ಸ್ಕೊಂಡಿದ್ದೀನಿ, ಅದಕ್ಕೆ ಯಾರು ಹಾಕಕ್ಕೆ ಮನಸ್ಸಾಗಿಲ್ಲನೋ ಅದಕ್ಕೆ ನನ್ನ ಹೆಸರು ಯಾರೂ ತೊಗೊಂಡಿಲ್ಲ ಅಂತ ಅಂದೆ. ಹೌದಾ ಹೌದಾ ಅಂದರು. ಓ ಅನ್ಕೊಂಡೆ, ಓ ಇನ್ನು ಬಿತ್ತು ನಂದೇ ಕಣ್ಣು, ಇನ್ನೆಲ್ಲ ನೆಕ್ಸ್ಟ್ ವೀಕ್ ನನ್ನೇ ಓಡಿಸ್ತಾರೆ ಅಂತ. ಅಷ್ಟರಲ್ಲಿ ಸೋಮವಾರ ಬರುತ್ತೆ, ಸೋಮವಾರ ಮಿಕ್ಕಿದವ್ರು ನಾಮಿನಿ ಆಗಿಬಿಟ್ಟಿರ್ತಾರೆ, ಅವತ್ತು ನಾನು ನಾಮಿನಿ ಆಗಿರಲ್ಲ. ಆದರೆ ಮೂರನೇ ವಾರ ಮಾತ್ರ ಕಿಟಕಿಲಿ ತೂತಲ್ಲಿ ಕೇಳಿಸುತ್ತೆ, ಎಲ್ಲ ಗುಡ್ಡೆ ಹಾಕ್ಕೊಂಡು ನನ್ನ ಬಗ್ಗೆನೇ ಮಾತಾಡ್ತಾಯಿದ್ರು. ಮೂರನೇ ವಾರ ಡಿಸೈಡ್ ಆಗೋಯ್ತು, ಅಂದರೆ ಈ ಸಲ ಗ್ಯಾರಂಟಿ ಆಚೆ ಬಂದೇ ಬರ್ತೀನಿ ಅಂತ. ಆದ್ದರಿಂದ ಖುಷಿಯಾಗೇ ಬಂದೆ. ಯಾಕಂದರೆ ಒಳಗಡೆ ಬಂದು ನನಗೆ ಬಿಗ್ ಬಾಸ್ ಪ್ರಾಬ್ಲಮ್ ಅಲ್ಲ, ಮನೇಲಿ 7 ದಿವಸಕ್ಕೆ ಅಡುಗೆ ಕೊಡ್ತಾಯಿದ್ರು. ಇವ್ರು ಅದನ್ನು ಚೆನ್ನಾಗಿ ಅಡುಗೆ ಮಾಡಿ ಕಸಕ್ಕೆ ಬಿಸಾಕ್ತಾಯಿದ್ರು, ಅಂದರೆ ವೇಸ್ಟ್ ಮಾಡ್ತಾಯಿದ್ರು, ತಿಂತಾ ಇರಲಿಲ್ಲ. ಅದನ್ನೇ ಫ್ರಿಜ್ಜಲ್ಲಿ ಇಟ್ಕೊಂಡು ತಂಗ್ಳೂ ತಿಂತಾ ಇರಲಿಲ್ಲ. ನಾನು ತಂಗ್ಳೂ ಬಿಸಾಕ್ತೀರಾ ಇಲ್ವಾ ಅಂತ ಕೇಳ್ಕೊಂಡು ಅದನ್ನು ಎತ್ಕೊಂಡು ಬಿಸಿ ಮಾಡ್ಕೊಂಡು ತಿನ್ಕೊತಾ ಇದ್ದೆ. ಒಂದಿನ ಮಟನ್ನು ಯಾರಿಗೂ ಸಾಲಲ್ಲ, ಹಂಗೆ ಕಿತ್ತಾಡ್ಕೊಂಡು ತಿಂದಿರ್ತೀವಿ. ಅದ್ರಲ್ಲಿ ನೋಡಿದ್ರೆ ಕಪ್ಪಲ್ಲಿ ಕದ್ದುಬಿಟ್ಟು ಎಲ್ಲೋ ಬಚ್ಚಿಕ್ಕಿರ್ತಾರೆ ಫ್ರಿಜ್ಜಲ್ಲಿ. ಅದು 3 ದಿವಸ ಆದಮೇಲೆ ನೋಡ್ಕೊಳ್ತಾರೆ. ಆ ಮಟನ್ ಎತ್ತಿ ಬಿಸಾಕಕ್ಕೆ ಆಚೆ ಇಟ್ಟಿರ್ತಾರೆ. ನಾನು ಕೈ ತೊಳೆಯೋಕೆ ಹಿಂಗೆ ಬರ್ತೀನಿ, ನೋಡ್ತೀನಿ, ಇದೇನಿದು ಅವತ್ತೆಲ್ಲ ಹಂಗೆ ಕಿತ್ತಾಡಿದ್ವಿ, ಮಟನೇ ಇಲ್ಲ, ಅದು 2 kg 18 ಜನಕ್ಕೆ ಎಲ್ಲಿ ಸಾಲತ್ತೆ, ಅದು ನಾನೊಬ್ಬನಿಗೆ ಸಾಲಲ್ಲ, ಅದರಲ್ಲಿ 18 ಜನ ಶೇರ್ ಮಾಡ್ಕೊಂಡಿರೋದು, ಹೆಂಗೆ ಸಾಲುತ್ತೆ, ಅದು ಹೆಂಗೆ ಇದು ಬಂತು ಅಂತ ಎಲ್ಲರನ್ನೂ ಕೇಳ್ತೀನಿ. ಇಲ್ಲ ಯಾರೋ ಎತ್ತಿಕ್ಕಿರೋದು, ಈಗ ಅದು ಇದಾಗ್ಬಿಟ್ಟಿದೆ, ಐಸಾಗ್ಬಿಟ್ಟಿದೆ, ಬಿಸಾಕ್ತಾ ಇದ್ದೀವಿ ಅಂತ. ನಾನು ನಿಮಗೆ ಬೇಕಾ ನಿಮಗೆ ಬೇಕಾ ನಿಮಗೆ ಬೇಕಾ ಎಲ್ಲರಿಗೂ ಕೇಳ್ತೀನಿ, ಯಾರೂ ಬೇಡ ಅಂತಾರೆ. ಕೊನೆಗೆ ನಾನು ತಿನ್ಬೋದಾ ಅಂತ ಕೇಳ್ತೀನಿ. ಏಯ್ ಥೂ ಛೀ, ಏ 3 ದಿವಸದ್ದು ಕಾಯಿಲೆ ಬಂದ್ಬಿಡುತ್ತೆ ಅಂದರು. ಪರವಾಗಿಲ್ಲ ನಾನು ತಿಂತೀನಿ, ನಿಮ್ಗೆ ಯಾರಿಗೂ ಬೇಡ ತಾನೆ ಅಂತ ಕೇಳ್ಬಿಟ್ಟು ಓವನಲ್ಲಿ ಇಟ್ಕೊಂಡು ಬಿಸಿ ಮಾಡ್ಕೊಂಡು ತಿಂತಾಯಿದ್ರು ಮಕ ಸೆಂಡಿಸ್ತಾರೆ. ಆ ಥರ ಜನ ಅಲ್ಲಿ. ಆಮೇಲೆ ಅಡುಗೆ ಮಾಡೋಕ್ಕೆ ಬರಲ್ಲ, ಕಾಫಿ ಮಾಡೋಕ್ಕೆ ಬರಲ್ಲ, ನಮ್ಮನೇಲಿ ಪಾತ್ರೆನೇ ತೊಳೆದಿಲ್ಲ, ಇದೇ ಫಸ್ಟ್ ಟೈಮು ಅಂತಾರಲ್ಲ, ಅಂಥವ್ರು ಕಂಡ್ರೆ ನಂಗೆ ಹೆವಿ ಸಿಟ್ಟು ಬರ್ತದೆ. ಅದೇನು ದೊಡ್ಡ ವಿಷಯನ
ಯಾರು ಆ ಥರ ಆ್ಯಟಿಟ್ಯೂಡ್ ಯಾರು ತೋರಿಸೋ ಸರ್ ಜಾಸ್ತಿ?
ಸರ್? ಎಲ್ಲರೂ ಗಿಲ್ಲಿಯವರು ತೋರಿಸ್ತಾಯಿದ್ರು, ಎಲ್ಲರೂ ತೋರಿಸ್ತಾಯಿದ್ರು. ಒಂದು ಕ್ಲೀನ್ ಮಾಡು ಅಂದರೆ ಅದನ್ನು ಕಾಟಾಚಾರ ಕ್ಲೀನ್ ಮಾಡೋದು, ಬೇಕು ಬೇಕು ಅಂತ ಓಡೋಗ್ಬಿಡೋದು, ತಪ್ಪಿಸ್ಕೊಳ್ಳೋದು, ಮೈಗಳ್ಳತನ ಮಾಡೋದು, ಆ ಥರ ಮಾಡ್ತಾಯಿದ್ರು. ಆದರೆ ಮನಸ್ಸಿಂದ ಮಾಡ್ತಾ ಇರಲಿಲ್ಲ. ಇವಾಗ ಅಡುಗೆ ಮನೆಯದು ಶೆಲ್ಫ್ ಇರುತ್ತೆ ಸರ್, ಹೋಟ್ಲು ಶೆಲ್ಫೇ ಎಷ್ಟೋ ಚೆನ್ನಾಗಿರುತ್ತೆ ಸರ್. ಹೋಟ್ಲಲ್ಲಿ ದಿನಕ್ಕೆ ಸಾವಿರಾರು ಜನಕ್ಕೆ ಅಡುಗೆ ಮಾಡುತ್ತಾರಲ್ಲ, ಅಷ್ಟು ಗಲೀಜಾಗಿರುತ್ತಲ್ಲ, ಆ ಥರ ಗಲೀಜು ಇಟ್ಕೊಂಡಿದ್ರು ಸರ್. ನಾನು ರಾತ್ರಿ 12 ಗಂಟೆಯಲ್ಲಿ ಕ್ಲೀನ್ ಮಾಡ್ತಾಯಿದ್ದೆ ಸರ್. ಅಶ್ವಿನಿ ಗೌಡ ಅವ್ರು ಬಂದ್ಬಿಟ್ಟು, ವಾವ್ ಅಂದರು. ಅಂದರೆ ಡೇ ಒನ್ ನಾವು ಎಂಟ್ರಿ ಕೊಡೋ ದಿವಸ ಬಿಗ್ ಬಾಸ್ದು ಅಡುಗೆ ಮನೆ ಎಷ್ಟು ನೀಟಾಗಿತ್ತು ಅಂದರೆ ನಾವು ಇನ್ನೂ ಒಂದು ಕಾಫಿನೂ ಕಾಯಿಸೋದಕ್ಕಿಂತ ಮುಂಚೆ ಆ ಲೆವೆಲ್ಗೆ ಕ್ಲೀನ್ ಮಾಡ್ತಾಯಿದ್ದೆ ಸರ್. ಯಾಕಂದರೆ ನನ್ನ ಮನೆ, ನನ್ನ ಸೊತ್ತು, ನನ್ನ ಜಾಗ ಅಂದ್ಕೊಂಡು ಮಾಡ್ತಾಯಿದ್ದೆ. ಒಂದು ಟಾಯ್ಲೆಟ್ ಕ್ಲೀನಿಂಗ್ ಆಗಿರ್ಬೋದು, ಒಂದು ಅಡುಗೆ ಆಗ್ಬೋದು, ಒಂದು ಪಾತ್ರೆ ತೊಳೆಯೋದಾಗ್ಬೋದು, ಶೆಲ್ಫ್ ಕ್ಲೀನಿಂಗ್ ಆಗ್ಬೋದು, ಆಮೇಲೆ ಮೇಕಪ್ ಜಾಗ ಆಗ್ಬೋದು, ಅದು ನನ್ನ ಮನೆ ಥರ ಮಾಡ್ತಾಯಿದ್ದೆ. ಅಲ್ಲಿರೋರು ಹೆಂಗಂದರೆ ಸುಮ್ಮನೆ ಹೇಳ್ಬಿಟ್ಟಿದಾರಲ್ಲ, ಏನೋ ಒಂದು ಮಾಡ್ಬಿಡೋಣ ಆ ಥರ ಸುಮ್ಮನೆ ಹೇಳ್ಬಿಟ್ಟು ಹಿಂಗೆ ಹಿಂಗೆ ನಾನು ನೋಡ್ತಾ ಇದ್ದೀನಿ. ಇಲ್ಲಿ ಅವ್ರಿಗೆ, ಇವ್ರಿಗೆ, ಕಾವ್ಯ ಅವ್ರಿಗೆ ಕ್ಲೀನಿಂಗ್ ಕೊಟ್ಟಾಗ ಸುಮ್ಮನೆ ನೋಡೋದು, ಯಾರು ಇಲ್ವಾ ನೋಡೋ ಅನ್ನೋದು, ಸುಮ್ಮನೆ ಹಿಂಗೆ ಎತ್ಬಿಟ್ಟು ಹಾಂ ಆಯಿತು ಅಂತ ಬಂದ್ಬಿಡೋದು. ಅಂದರೆ ಅದಕ್ಕೊಂದು ನೀರು ಹಾಕ್ತಾ ಇರಲಿಲ್ಲ, ಕ್ಲೀನು ಮಾಡ್ತಾ ಇರಲಿಲ್ಲ, ಅಷ್ಟು ಗಲೀಜಾಗಿ ಇಟ್ಕೊಂಡಿದ್ರು. ನಾನು ಮಾಡೋರ್ಗೂ ನಂದು ಪಾತ್ರ ಕೊಟ್ಟಿರ್ತಾರಲ್ಲ, ಈಗ ಟಾಯ್ಲೆಟು, ಅಡುಗೆ ಮನೆ, ಅದನ್ನು ಅಷ್ಟು ನೀಟಾಗಿ, ಆಮೇಲೆ ಪಾತ್ರೆ ತೊಳೆದ ಮೇಲೂ ಶೆಲ್ಫ್ ಮೇಲೆ ಅಷ್ಟು ನೀಟಾಗಿ ಜೋಡಿಸ್ತಾ ಇದ್ದೆ. ಅಂದರೆ ಹೋಟ್ಲಲ್ಲಿ ಜೋಡಿಸ್ದಂಗೆ ಜೋಡಿಸ್ತಿದ್ದೆ, ಒಳ್ಳೆ ಶೋ ಪೀಸ್ ಥರ. ಅದಕ್ಕೂ ಕ್ಲಾಪ್ಸ್ ತಟ್ಸ್ಕೊಂಡಿದ್ದೀನಿ. ಇನ್ನೊಂದು ದಿವಸ ಬಂದು ನಾವು ಸೇವಕರು ಸರ್, ಸೇವಕರೆಲ್ಲ ಮನೆ ಕೆಲಸ ಮಾಡಬೇಕು, ರಾಣಿಯರ ಹತ್ರ ಏಳಿಸ್ಕೊಳ್ಳದೆ ಮಾಡಬೇಕು, ಅವ್ರನ್ನ ಏಳಂಗೆ ಇಟ್ಕೋಬಾರ್ದು. ಇವ್ರೇನು ಮಾಡಿದ್ರು, ಅಭಿಷೇಕು ಆ್ಯಶು ಅಲ್ಲಿ ಮೇಕಪ್ ಹತ್ರ ಕೂತಿದ್ರು, ಯಾರ್ದೋ ಒಂದು ಟೀ ಗ್ಲಾಸ್ ಅಲ್ಲಿದೆ, ಅದನ್ನು ಧ್ರುವ ಬಂದು ಕಿರ್ಚ್ಕೊಂಡು ಹೇಳ್ತಾನೆ, ಇವ್ರು ಅದನ್ನು ಇನ್ನೂ ಕಿರ್ಚ್ಕೊಂಡು ಇಡೀ ಮನೆ ಗೊತ್ತಾಗಂಗೆ ಮಾಡ್ತಾರೆ. ನಾನು ಹೇಳ್ತೀನಿ ಅಯ್ಯೋ ಬೋಣು ಅಂದರೆ ಆ ಒಳಗೆ ಹಂಗೆ ಅಂದ್ಕೊಂಡು ಹಂಗೆ ಏಳಿಸ್ಕೊಳ್ಳೋ ಬದಲು ನೀನೇ ಎತ್ಕೊಬಂದು ಕೊಟ್ಟರೆ ನಾನೇ ತೊಳೆದಿಡ್ತಿದ್ನಲ್ಲೋ, ಯಾಕೆ ಇದಕ್ಕೆ 1 ಅವರ್ ಜಗಳ ಆಡಬೇಕು, 2 ಅವರ್ ಜಗಳ ಆಡಬೇಕು, ನೆಮ್ಮದಿ ಹಾಳು ಮಾಡ್ಕೋಬೇಕು ಅಂತ ಜೋರೇ ಕಿರ್ಚಾಡ್ತೀನಿ. ಆ ಇದಕ್ಕೆ ನನ್ನ ಕೆಲಸ ಅಲ್ಲದೆ ಬೇರೆಯವ್ರ ಕೆಲಸನೂ ನಾನು ಮಾಡ್ತೀನಿ ಅಂತ ಇಡೀ ಮನೆಯವ್ರ ಕೈಯಲ್ಲಿ ಚಪ್ಪಾಳೆ ತೆಗೆಸ್ಕೊತೀನಿ. ಅದೂ ಹಾಕಿಲ್ಲ. ಅಂದರೆ ಒಳ್ಳೊಳ್ಳೇದು ನನಗೇನು ಬೇಕೋ ಅದು ಹಾಕಿಲ್ಲ. ಆ ಥರ ಒಳ್ಳೆಯವ್ನು ಅನ್ಸ್ಕೊಂಡು ಬಂದು ಆಮೇಲೆ ಆಚೆ ಬರ್ಬೇಕಾದ್ರು ಸತೀಶ್ ಸರ್ ಅಂತ ಅಷ್ಟು ಜನದ ಪ್ರೀತಿ ಗಳಿಸ್ಕೊಂಡು ಬಂದೆ. ಬೇರೆಯವ್ರ ಥರ ಕೆಟ್ಟ ಹೆಸರು ತೊಗೊಂಡು ಬರಲಿಲ್ಲ. ನಾನು 3 ವಾರ ಇದ್ರೂ ಹಿಸ್ಟ್ರಿ ಕ್ರಿಯೇಟ್ ಮಾಡ್ತೀನಿ ಅಂತ ಹೇಳಿದ್ದೆ, ಇವತ್ತು ಹಿಸ್ಟ್ರಿ ಕ್ರಿಯೇಟ್ ಮಾಡಿದ್ದೀನಿ.
ಸರ್, ಇನ್ನೊಂದು ನೀವೊಂದು ಮಾತು ಹೇಳ್ತಾ ಇದ್ರಿ, ಈತ ನಾಯಿ ಮಾರುವನು, ಈತ ಯೂಟ್ಯೂಬರ್, ಆ ಥರದ್ದೆಲ್ಲ ಭೇದ ಭಾವ ನಡೆಯುತ್ತೆ ಅಂತ ಅಲ್ಲಿ ಅಂತೇಳಿ.
ಹೌದು,
ಜಾಸ್ತಿ ಆ ಥರದ್ದು ಯಾರು ನಿಮ್ಮ ಕಣ್ಣಿಗೆ ಬಿದ್ದಿದ್ದು, ಯಾರು ನಿಮ್ಮ ಗಮನಕ್ಕೆ ಬಂದು, ಯಾರು ಈ ಥರ ಜಾಸ್ತಿ ಭೇದ ಭಾವ ಮಾಡು, ಆ ಥರ ನಿಮ್ಗೆ ಏನಾದರೂ ಹೇಳಿ?
ಗಿಲ್ಲಿನೇ ಜಾಸ್ತಿ ಸರ್. ಸರ್ ಗಿಲ್ಲಿಯವರು ಹೆಂಗಂದರೆ, ಇವಾಗ ನಾನು ಫಸ್ಟ್ ಹೋದಾಗ ಫಸ್ಟ್ ವೀಕಲ್ಲಿ ನಾನೇನೋ ಒಂದು ಸ್ಟೋರಿ ಹೇಳ್ತಾ ಇರ್ತೀನಿ. ಈಗ ನಂದು ಲೈಫಲ್ಲಿ ನಡೆದಿರೋದು ಹೇಳ್ತಾ ಇರ್ತೀನಿ. ಏನೋ ಒಂದು ಮಾತಾಡಬೇಕು, ಎಲ್ಲರಿಗೂ ಟೈಮ್ ಪಾಸ್ ಆಗಬೇಕು, ಅದಕ್ಕೆ ಏನೋ ಒಂದು ಮಾತಾಡ್ತಾ ಇರ್ತೀನಿ. ನಾನು 125 ದೇಶದಲ್ಲಿ ಬಂದಿದ್ದೀನಿ, 5000 ನ್ಯೂಸ್ ಚಾನಲ್ ಬಂದಿದ್ದೀನಿ, ನಾಯಿನ ಹಿಂಗೆ ಲಾಂಚ್ ಮಾಡಿದೆ, 10 ಅಡಿ ಕೇಕಲ್ಲಿ ಕಟ್ ಮಾಡಿ ಲಾಂಚ್ ಮಾಡಿದೆ ಅಂದರೆ ಏ ಥೂ ಬರೀ ಹೊರ್ಡ್ಬಿಡ್ತಾನೆ ಥೂ ಅಂದರೆ ನಿಮಗೆ ಮುಂದಕ್ಕೆ ಹೇಳಕ್ಕೆ ಮನಸ್ಸು ಬರುತ್ತಾ? ಮುಂದಕ್ಕೆ ಟಾಪಿಕ್ ಕಂಟಿನ್ಯೂ ಮಾಡ್ತೀರಾ? ಈಗ ಎಲ್ಲರೂ ಕೂತಿರ್ತಾರೆ, ಎಲ್ಲರ ಮುಂದೆ ಅವಮಾನ ಆಗುತ್ತೆ, ಅವಾಗೇನಾಗುತ್ತೆ, ಸ್ಟಾಪ್ ಮಾಡಿಬಿಡ್ತೀವಿ. ಆ ಥರ ಅವ್ನು ಏನು ಮಾಡ್ದ, ಸೆಂಟ್ರ್ ಆಫ್ ಅಟ್ರಾಕ್ಷನ್ನು ನಾನೇ ಆಗಿದ್ದೆ ಫಸ್ಟ್ ವೀಕಲ್ಲಿ. ಯಾಕಂದರೆ ಬರೀ ನನಗೆ 2 ನಾಯಿ ಕೊಡು, ನಂಗೊಂದು ನಾಯಿ ಕೊಡು, ನಂಗೆ ಬಟ್ಟೆ ಕೊಡು, ಅದು ಕೊಡು, ಇದು ಕೊಡು, ಮೇಕಪ್ಪು ಗೀಕಪ್ಪು ಅಂತ, ಆಮೇಲೆ ಕಾವ್ಯಾಗೆ I love you ಅನ್ನು ಅಂತ ಎಲ್ಲರೂ, ಅದು ಬಿಗ್ ಬಾಸಿಂದ ಲೆಟ್ರ್ ಬಂದಿದೆ, ನೀನು ಹಂಗೆ ಮಾಡಲೇಬೇಕು ಅಂತ ಅದನ್ನು ಇದು ಮಾಡ್ತಾನೆ. ನನಗೆ ಆ್ಯಕ್ಟಿಂಗ್ ಬರೋಲ್ಲ, ಆಮೇಲೆ ಒಡ್ಸ್ಬಿಡು ಅವಳು, ಹೋಗೋದು ನಾಚ್ಕೊಳ್ಳೋದು ಬರೋದು, ಅದಕ್ಕೆ ಗಿಲ್ಲಿ ನಗ್ಸೋದು. ಅಂದರೆ ನಾನು ಡೈಲಾಗ್ ಹೊಡೆಯೋ ಟೈಮ್ಗೆ ಅನ್ನೋದು, ಆವಾಗ ನಮಗೆ ಮಾಡೋಕ್ಕಾರು ಹೆಂಗೆ ಮನ್ಸು ಬರುತ್ತೆ ಅಂದರೆ ಅವ್ನು ಹೆಂಗಂದ್ರೆ ಎಲ್ಲದಕ್ಕೂ ಕೊಂಡಿ ಹಾಕೋದು. ನಾನೊಬ್ಬನೇ ಅಂತಲ್ಲ, ಎಲ್ಲರಿಗೂ. ಇವಾಗ 2 ದಿವಸ ಹಿಂದೆ ಅದ್ರ ಬಗ್ಗೆನೇ ರಘು ಸರ್ರು ಮಾತಾಡಿದ್ದಾರೆ. ರಘು ಅವರು ಯಾರನ್ನೂ ಬೆಳೆಯೋಕ್ಕೆ ಬಿಡಲ್ಲ, ಅಂದರೆ ಒಂದು ಹೇಳ್ಕೊಳಕ್ಕೂ ಬಿಡಲ್ಲ, ಮಾತಾಡೋಕ್ಕೆ ಬಿಡಲ್ಲ, ಅಲ್ಲಿಗೇನೆ ಥೂ ಛೀ ಅಂತಾನೆ. ಸರ್ ಇವಾಗ ನೀವು ಕ್ವಶನ್ ಕೇಳ್ತಾ ಇರ್ತಾರೆ, ನಾನು ಆಯ್ತು ಸುಮ್ಮನೆ ರೀ ಅಂದರೆ ನಿಮ್ಗೆ ಏನಾಗುತ್ತೆ, ಮುಂದಕ್ಕೆ ಕೇಳೋದೇ ಬೇಡ ಹೋಗೋಣ ಅನಿಸುತ್ತೆ. ಆ ಥರ ಮಾಡೋದು ಎಲ್ಲರಿಗೂ, ರಕ್ಷಿತಾಗಾಗಲಿ ಎಲ್ಲರಿಗೂ ಹಂಗೆ ಮಾತಾಡೋಕ್ಕೆ ಬಿಡಲ್ಲ. ಅವನೊಬ್ಬನೇ ಮಾತಾಡಬೇಕು, ಅವ್ನು ಮಾತಾಡೋದು ಒಳಗಡೆ ತಲೆ ಚಿಟ್ಟಿಡಿದು ಬಿಡುತ್ತೆ. ಇವ್ರು ಬರೀ ಎರಡೆರಡು ಕಾಮಿಡಿದು ಹಾಕ್ತಾರೆ, ಅದಕ್ಕೆ ಜನ ಅದನ್ನು ನಂಬಿದ್ದಾರೆ. ಒಳಗಡೆ ಅಷ್ಟು ತೀಟ್ನೆ ಕೆಲಸ, ಕಳ್ತನ ಎಲ್ಲ ಮಾಡಿದ್ದಾರೆ ಸರ್. ನಂದು ಚೇಪೆಕಾಯಿ ಇಷ್ಟು ದಪ್ಪದ ಕೊಟ್ಟಿದ್ದಾರೆ ಸರ್. ನಾನು ಏನಂದರೆ ಇಟ್ಕೊಂಡು ತಿನ್ನೋನು, ಕೊಟ್ಟಿದ್ದ ದಿವಸ ಹಿಂಗೆ ಹಾಕಿ ನೋಡ್ತೀನಿ ಡ್ರೈಯರ್ಲಿ ಇಲ್ಲ. ನಾನು ಇಡೀ ಮನೆಗೆ ಹೇಳ್ತೀನಿ ನಂದೆಲ್ಲ ಕಳ್ತನ ಮಾಡಿಬಿಟ್ಟಿದ್ದಾರೆ ಅಂತ. 2 ದಿವಸ ಬರಲ್ಲ ಸರ್ ಅದು. 2 ದಿವಸ ಆದಮೇಲೆ ಇಷ್ಟು ದಪ್ಪದ ಇಟ್ಟಿರ್ತಾನೆ. ಅಂದರೆ ಅರ್ಥ ಆಯ್ತಾ, ಬೇರೆಯವ್ರದ್ದು ಕದ್ದಿ ಅದರಲ್ಲಿ ಚಿಕ್ಕದು ತಂದು ನಂದಕ್ಕಿಟ್ಟು ದಪ್ಪದ ತಿಂದಿರ್ತಾನೆ. ಆ ಥರ ಒಂಥರ ಇದ್ರ ಥರ, ಅಂದರೆ ಅದೇನು ಹುಟ್ಟುಗುಣನೋ ಏನೋ ನನಗೆ ಗೊತ್ತಿಲ್ಲ. ಆದರೆ ಅವ್ರು ಕಾಮಿಡಿ ಮಾಡೋದು ಓಕೆ ಸರ್, ಆದರೆ ಅವರು ತುಂಬ ತುಳ್ದು ಮಾತಾಡ್ತಾರೆ, ತುಳ್ದು ಕಂಡಮ್ ಮಾಡ್ತಾರೆ. ಆಮೇಲೆ ಒಬ್ಬ ಮನುಷ್ಯಂದು ತಿಳ್ಕೊಂಡು ಮಾತಾಡಬೇಕು, ತಿಳ್ಕೊಳ್ಳೋ ಕೆಪಾಸಿಟಿನೂ ಇಲ್ಲದೆ ಮಾತಾಡ್ತಾರೆ. ನನಗೆ ತುಂಬ ಹರ್ಟ್ ಆಗಿದೆ ಗಿಲ್ಲಿ, ಮಿಕ್ಕಿದವ್ರು ಎಲ್ಲರೂ ಸರ್, ಯಾರು ಧನು, ಅಭಿಷೇಕ್ ಇವರೆಲ್ಲ ತುಳ್ದು ತುಳ್ದು ಮಾತಾಡಿದ್ರು. ಅದರಲ್ಲಿ ಅಭಿಷೇಕು ಲಾಸ್ಟಲ್ಲಿ ಸ್ವಲ್ಪ ಮರ್ಯಾದೆ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಷ್ಟರಲ್ಲಿ ನಾನೇ ಆಚೆ ಬಂದೆ.
ಇದು ಈಗ ಸತೀಶ್ ಕೆಡಬಮ್ ಅಂತ ಕರೆಯೋದು ಬೇರೆ, ಈಗ ನಾಯಿ ಮಾರೋನು, ನಾಯಿ ಈ ಥರದ್ದಂತ ಕರೆಯೋದು ಬೇರೆ ಆಗಿರುತ್ತೆ.
ಹೌದು,
ಬಟ್ ಆ ಥರದ್ದು ಏನಾದರೂ ಅಲ್ಲಿ ಆಯ್ತಾ ಅಂತ, ಆ ಥರದ್ದು ಅದರಿಂದ ನಿಮ್ಗೆ ಮನಸ್ಸಿಗೆ ಬೇಜಾರಾಯ್ತಾ?
ಅಲ್ಲಿ ಅದು ಹೌದೌದು ಖಂಡಿತ ಆಯಿತು. ಯಾಕಂದರೆ ನಾನು ಸ್ಟಾರ್ಟಿಂಗಲ್ಲಿ ಬರೀ ಡಾಗ್ದೇ ಮಾತಾಡ್ತಿರ್ತಾರೆ, ಇಡೀ ಮನೆ ಮಾತಾಡ್ತಿರ್ತಾರೆ. ಅವಾಗ ನಂದು ಸ್ಟೋರಿ ಕೇಳ್ತಾ ಇರ್ತಾರೆ, ಸ್ವಲ್ಪ ಲೇಡೀಸ್ಗಳು ಸ್ವಲ್ಪ ಜೆಂಟ್ಸ್ಗಳು. ಅದರಲ್ಲಿ ಏನಂದರೆ ನಾನು ಸ್ಟೋರಿ ಹೇಳ್ತಾ ಇರ್ಬೇಕಾದ್ರೆ ಧನು ಇರ್ತಾರಲ್ಲ, ಏ ನಾಯಿ ಸತೀಸ ಅಂದ್ಕೊಂಡು ಹಿಂಗೆ ಹೋಗ್ತಾರೆ. ಅಂದರೆ ನಾಯಿ ಮಾಡೋರು ಕೀಳು, ಇವ್ರಿಗೆ ತಲೆ ಮೇಲೆ 2 ಕೊಂಬಿದ್ದಂಗೆ. ಇವರು ಓನ್ಲಿ ಕರ್ನಾಟಕ, ನಾನು ಧನುಗೆ ಹೇಳ್ತಾ ಇರೋದು, ಧನು ಓನ್ಲಿ ಕರ್ನಾಟಕ, ನಾನು ವರ್ಲ್ಡ್, ನಾನು ವರ್ಲ್ಡ್ಗೆ ಫೇಮಸ್ಸು, ಅವ್ರು ಬರೀ ಕರ್ನಾಟಕಕ್ಕೆ ಫೇಮಸ್ಸು. ಯಾರು ಧನು. ಇದು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಇದನ್ನೇ ಹಾಕಿ
ಓಕೆ ಸರ್, ಅಂದರೆ ಇನ್ನೊಂದು ಕೂಡ ಭಾರಿ ಚರ್ಚೆ ಆಗಿತ್ತು, ಅಂದರೆ ಸತೀಶ್ ಅವ್ರು ಕರೆದ್ರೆ ಯಾವ ಹೀರೋಯಿನ್ ಬೇಕಾದ್ರೆ ಫ್ರೀ ಆಗಿ ಬರ್ತಾಳೆ, ಇದು ಒಂದು ಕೂಡ ಭಾರಿ ಚರ್ಚೆ ಆಗಿತ್ತು. ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡೋದಾದರೆ ಏನು ಹೇಳ್ತೀರಾ ನೀವು ಅಂತ?
ಸರ್. ಅದು ನನಗೆ ಫೋನ್ ಬಂತು, ಬರ್ತಿದ್ದಂಗೆ ನಾನು ಯಾವ ಚಾನಲ್ಲು ಫಸ್ಟು ನಂಗೆ ಅದರ ಲಿಂಕ್ ಕಳಿಸಿ ಅಂತ ಹೇಳಿದೆ. ಆಮೇಲೆ ಅವ್ರ ನಂಬರ್ ಇಮ್ಮಿಡಿಯೇಟ್ ಕಳಿಸ್ದೆ, ನೀವೇ ಅಲ್ಲಿಂದನೇ ಕಾನ್ಫರೆನ್ಸ್ ಕಾಲಲ್ಲಿ ಮಾತಾಡ್ಕೊಳ್ಳಿ ಅಂತ. ಆಯಿತಾ. ಇವ್ರು ಏನು ಮಾಡಿದ್ದಾರೆ, ಸೆನ್ಸಾರ್ ಕಟ್ ಮಾಡಿಬಿಟ್ಟು ನಂದು ಫಂಕ್ಷನ್ಗಳು ಮಾಡ್ತೀನಿ, ಅದಕ್ಕೆ ಒಂದು ತೆಲುಗು ಹೀರೋಯಿನ್ನು ನನಗೆ ಹಳೇ ಫ್ರೆಂಡು, ಅಂದರೆ ಅವಳು ಹೀರೋಯಿನ್ ಆಗೋಕ್ಕಿಂತ ಮುಂಚೆ ಬೆಂಗಳೂರಲ್ಲಿ ನನ್ನ ಫ್ರೆಂಡು, ಅವಳು ಬಂದು ಆಂಧ್ರಲ್ಲಿ ಈಗ ಕ್ಲಿಕ್ಕಾಗಿ ಫೇಮಸ್ ಆಗಿಬಿಟ್ಟಿರ್ತಾಳೆ. ಈಗ ತುಂಬ ರೀಸೆಂಟಾಗಿ ತುಂಬ ಪಿಕ್ಚರ್ ಮಾಡ್ತಾಯಿದ್ದಾಳೆ, ತುಂಬ ಫೇಮಸ್, ಆ ಲೆವೆಲ್ಗೆ ಫೇಮಸ್ ಆಗಿಬಿಟ್ಟಿದ್ದಾಳೆ. ನಂದು ನಾಯಿದು ಬರ್ಡೇಗೆ ಕರಿತೀನಿ. ಅವ್ರೇನು ಮಾಡ್ತಾರೆ, ಈಗ ನಾನು ಫೇಮಸ್ ಆಗಿಬಿಟ್ಟಿದ್ದೀನಿ, ನನಗೆ ಹೋಟ್ಲು ರೂಮ್ ಮಾಡು, ನನಗೆ ಫ್ಲೈಟ್ ಟಿಕೆಟ್ ಹಾಕು, ಕಾಸು ಕೊಡು ಅಂತಾಳೆ. ಏಯ್ ಹೋಗಲ್ಲೇ, ಇಷ್ಟ ಆದರೆ ಬಾರೆ, ಕಷ್ಟ ಆದರೆ ಬಿಡೆ ಅಂತೀನಿ. ಅದು ಕ್ಲೋಸ್ನೆಸ್ ಮೇಲೆ. ಅವಳು ನನ್ನ ಫ್ರೆಂಡು, ಅದಕ್ಕೆ ಆ ಅಧಿಕಾರ ಇದೆ, ನಾನು ಹೇಳ್ತೀನಿ. ಅವಳು ನನ್ನ ಫ್ರೆಂಡು, ಅವಳು ಹೀರೋಯಿನ್ ಅಂತ ನೀವು ಅಂದ್ಕೊಳ್ತೀರ, ನನಗೆ ಅವಳು ಫ್ರೆಂಡ್ ಅಷ್ಟೇ.
ಅವಳಿಗೆ ಹಂಗೆ ಹೇಳ್ಬಿಟ್ಟು ಇಷ್ಟ ಇದ್ದರೆ ಬಾರೆ, ಕಷ್ಟ ಆದರೆ ಬಿಡೆ ಅಂದ್ಬಿಟ್ಟು ಇಡ್ತೀನಿ. ಅವಳು ಅಲ್ಲಿಂದ ಅವಳ ದುಡ್ಡಲ್ಲೇ ಫ್ಲೈಟಲ್ಲಿ 10:30 ಫ್ಲೈಟ್ಗೆ ಹೋಗ್ತಾಳೆ, ಮಿಸ್ ಆಗುತ್ತೆ, ತಿರ್ಗಾ 4 ಗಂಟೆವರೆಗೂ ಕಾಯ್ತಾಳೆ, 4 ಗಂಟೆ ಫ್ಲೈಟ್ ಹತ್ತಿ 8:30ಗೆ ಫಂಕ್ಷನಿಗೆ ಬರ್ತಾಳೆ. ಅದೆಲ್ಲ ವಿತ್ ವೀಡಿಯೋ ತೋರಿಸ್ತೀನಿ, ಅರ್ಥ ಆಯ್ತಾ? ಆ ವಿಷಯ ಮಾತಾಡಿರೋದನ್ನ ಇವರು ಎರಡನ್ನೂ ಸೆನ್ಸಾರ್ ಕಟ್ ಮಾಡಿ ನನಗೆ ಬೇಡ ಬರಬೇಡ ಹೋಗೆಲೆ ಅಂತ ಅವಳಿಗಂದಿದ್ದು. ಅಂದರೆ ದುಡ್ಡು ಗಿಟ್ಟು ಕೊಡಲ್ಲ, ಇಷ್ಟ ಇದ್ದರೆ ಬಾ, ಕಷ್ಟ ಆದರೆ ಬಿಡು ಅಂತ ಅವಳಿಗೆ ಹೇಳಿದ್ದು. ಇವರು ಅದನ್ನು ಕಟ್ ಮಾಡಿಬಿಟ್ಟು ಫಂಕ್ಷನಿಗೆ ಕರೆದ್ರೆ ಬರ್ತಾರೆ ಅನ್ನೋದನ್ನು ಬೆಡ್ರೂಮ್ಗೆ ಕರೆದ್ರೆ ಬರ್ತಾರೆ ಅಂತ ರಾಂಗ್ ಸ್ಟೇಟ್ಮೆಂಟ್ ಕೊಟ್ಟು ಅದನ್ನು ಇಶ್ಯೂ ಮಾಡೋಕ್ಕೆ ನೋಡಿದ್ರು. ಅದನ್ನು 5 ನಿಮಿಷದಲ್ಲಿ ಸಾಲ್ವ್ ಮಾಡಿದ್ದೀನಿ. ಇದು ನನ್ನ ಕೆಪಾಸಿಟಿ.
ಹೇಗೆ ಸರ್ ಇದೆಲ್ಲ ಈ ಥರದ್ದೆಲ್ಲ ಹೇಗೆ ಸಾಧ್ಯ ಅಂತ? ಇದು ಏನೇ ಒಂದು ಪ್ರಾಬ್ಲಮ್ ಬಂದರೂ ಚಿಟಿಕೆ ಹೊಡೆಯಷ್ಟೆಲ್ಲ ಸಾಲ್ವ್ ಮಾಡ್ತೀರಂದರೆ?
ಇಲ್ಲಿ ಸರ್ ಸಾಲ್ವ್ ಮಾಡ್ತೀನಿ ಅಂದರೆ ಇಲ್ಲಿರೋರ್ಗೆ ಏನು ಅಂತ ಹೇಳಕ್ಕೆ ಬುದ್ಧಿವಾದ ಹೇಳ್ತೀನಿ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಇಲ್ಲಿ ಬೆಳೆಯೋಕ್ಕೆ ಬಿಡಲ್ಲ ಸರ್, ಯಾಕಂದರೆ ಬೇರೆಯವರೆಲ್ಲ ಉದ್ಧಾರ ಆಗ್ತಾ ಇದ್ದಾರೆ, ಇಲ್ಲಿದು ಫಿಲಿಮ್ ಲ್ಯಾಂಡ್ ಉದ್ಧಾರ ಆಗ್ತಾಯಿಲ್ಲ. ಏನಕ್ಕಂದರೆ ಇಲ್ಲಿ ತುಳಿಯೋಕೆ ನೋಡ್ತಾರೆ, ಬೆಳ್ಸೋಕೆ ನೋಡಲ್ಲ. ಈಗ ನನಗೆ ಒಂದು ನಾಯಿ ವ್ಯಾಲ್ಯೂ ಗೊತ್ತಿದ್ರೆ ತಾನೇ ಇಂಟರ್ನ್ಯಾಷ್ನಲಿಂದ ಹುಡ್ಕೊಂಬರ್ತಾರೆ. ಆ ನಾಯಿಗೆ ಹೆಂಗೆ ಕಷ್ಟ ಬಿದ್ದು ತಂದಿದ್ದೀನಿ, ಎಲ್ಲಿಂದ ಬಂದಿದೆ, ಎಷ್ಟು ರೇರು, ಎಷ್ಟು ಕಾಸ್ಟ್ಲಿ, ಅದು ಎಷ್ಟು ವುಲ್ಫ್ ಕ್ರಾಸಾಗಿ ಹುಟ್ಟು ಬಂದರೆ ಹೆಂಗೆ, ಆ ಥರ ಫಾರಿನರ್ಗೆ ಅರ್ಥ ಆಗುತ್ತೆ. ಅಂದರೆ ಅವ್ರಿಗೆ ಕೆಪಾಸಿಟಿ ಇದೆ, ತಿಳ್ಕೊಳ್ಳೋ ಕೆಪಾಸಿಟಿ ಇದೆ, ಅರ್ಥ ಆಗುತ್ತೆ. ಅವ್ರಿಗೇನು ಹುಚ್ಚನಾಯಿ ಕಚ್ಚಿದೆಯಾ ಸರ್ ಲಕ್ಷಾಂತರ ರೂಪಾಯಿ ಫ್ಲೈಟ್ ಚಾರ್ಜ್ ಹಾಕೊಂಡು ನನ್ನ ಬೆಂಗಳೂರಲ್ಲಿ ಬಂದು ಇಂಟರ್ವ್ಯೂ ಮಾಡೋಕ್ಕೆ? ಅದು ನಾಗರ್ಬಾವಿಲಿ ಝೆನ್ ಪಾರ್ಕಲ್ಲಿ ಮಾಡಿದ್ದಾರೆ, ನನ್ನ ಮನೇಲಿ ಮಾಡಿದ್ದಾರೆ. ಅದೆಲ್ಲ USA, London, Russia, China, Saudi, Italy, German, ನೀವು ಹೇಳಿದ ದೇಶದಲ್ಲಿ ತೋರಿಸ್ತೀನಿ ಸರ್. ಈ ದೇಶದಲ್ಲಿ ಇಲ್ಲ ಅಂತಾನೆ ಯಾರೋ ಒಬ್ಬರು ಚಾಲೆಂಜ್ ಮಾಡಿ 5 ಲಕ್ಷ ಬಹುಮಾನ ಕೊಡ್ತೀನಿ
ಸೂಪರ್ ಸರ್, ಯಾಕಂದರೆ ಕೆಲವು ವಿಷಯ ನಮ್ಗೆ ಗೊತ್ತಿರಲಿಲ್ಲ, ಬಟ್ ನೀವು ಹೇಳಿ.
ಸರ್. ಎಲ್ಲ ಈಗ ವಿತ್ ಲಿಂಕ್ ಕಳಿಸ್ತೀನಿ ಸರ್, ಯಾವುದನ್ನು ನಾನು ಬರೀ ಬಾಯಲ್ಲಿ ಹೇಳಲ್ಲ, ಎಲ್ಲ ವಿತ್ ಡಾಕ್ಯುಮೆಂಟು, ವಿತ್ ಲಿಂಕು, ಯಾವ್ಯಾವ ದೇಶದ್ದು. ನಿಮಗೆ ಪುರ್ಸೊತ್ತಿದ್ರೆ ನಾಳೆ ಎಲ್ಲ ನಾಳಿದ್ವರೆಗೂ ನೋಡಿ ಸರ್, ಸ್ಟಾಪ್ ಆದರೆ ಚಪ್ಪಲಿ ತೊಗೊಂಡು ಹೊಡೀರಿ ಸರ್. ಅಷ್ಟು ಲಿಂಕು ನಂದು ಇಂಟರ್ವ್ಯೂ ಬಂದಿರೋದು ಕಳಿಸ್ತೀನಿ. ನಿಮ್ಮದು ಅಲ್ಲಿ ಏನಾದ್ರು ಜಾಗ ಇದ್ದರೆ ಅದನ್ನು ಸ್ಪೀಡಾಗಾರ ತೋರಿಸಿ, ಸ್ಲೋಗಾರ ತೋರಿಸಿ. ಆ ಇಟಲಿ, ಜರ್ಮನ್, ಸ್ಪೇನ್, ಲಂಡನ್ ಅಂತೆಲ್ಲ ಇರುತ್ತೆ, ಅದನ್ನು ಹೈಲೈಟ್ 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 ಮಾಡಿ 125 ದೇಶ ನಿಮ್ಮ ಜನತೆಗೆ ತೋರಿಸ್ಬಿಡಿ ಸರ್. ಯಾಕಂದರೆ ಅದೇ ಒಂದು ದೊಡ್ಡ ವೈರಲ್ ಆಗುತ್ತೆ. ಯಾಕಂದರೆ ಅವರು ಸುಳ್ಳು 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 ಅಂತಾರೆ. ನಂಗೆ ಹುಚ್ಚನಾಯಿ ಕಚ್ಚಿದೆಯಾ ಸುಳ್ಳು ಹೇಳೋಕ್ಕೆ? ನಾನು ಮಾಡಿದ್ದೀನಿ ಹೇಳ್ತೀನಿ, 10 ಅಡಿ ಕೇಕ್ ಕಟ್ ಮಾಡಿದ್ದೀನಿ ಹೇಳ್ತೀನಿ, ಈಗ 20 ಅಡಿ ಕೇಕ್ ಕಟ್ ಮಾಡ್ತಾಯಿದ್ದೀನಿ ಹೇಳ್ತೀನಿ, ಮಿನಿಸ್ಟ್ರು ಮುಂದೆ CM ಮುಂದೆ ಡಾಗ್ ಲಾಂಚ್ ಮಾಡ್ತೀನಿ ಹೇಳ್ತೀನಿ. ನನಗೇನು ಹುಚ್ಚನಾಯಿ ಕಚ್ಚಿದೆ ಸುಳ್ಳು ಸುಳ್ಳು ಹೇಳೋಕ್ಕೆ?
ಕೊನೆಯದಾಗಿ ಸರ್, ನಿನ್ನೆ ಬಂದ ಚಂದ್ರಪ್ರಭು ಅವ್ರ ಬಗ್ಗೆ ನೀವೇನಾದರೂ ಹೇಳಬೇಕಂತ ಅನಿಸಿದ್ರೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಅವ್ರ ಬಗ್ಗೆ ಏನಾದರೂ ಹೇಳೋದಾದರೆ?
ಅಲ್ಲ, ಅವರು ಏನಂದರೆ ನನ್ನ ಜೊತೆ ಇದ್ದಾಗಲೇ ಚೆನ್ನಾಗಿದ್ದರು, ಆಮೇಲೆ ಬಿಚ್ಕೊಂಡ್ಮೇಲೆ ನಾನು ಇನ್ನೂ ತ್ರಿಬ್ಬಲ್ ಚೆನ್ನಾಗಿರ್ತೀನಿ, ಸತೀಶಿಂದ ಆಟ ಆಡೋಕ್ಕೆ ಆಗಲಿಲ್ಲ ಅಂದರು. ಅಂದರೆ ಅವ್ರೀಗ ಆಚೆ ಬಂದಿದ್ದಾರೆ, ಈಗ ಯಾರೋ ಫೋನ್ ನಂಬರ್ ಕಳಿಸ್ತೀನಿ ಅಂತ ಹೇಳಿದ್ರು. ಇವಾಗ ಕೇಳ್ತೀನಿ ಏನು ಕಿಸಿದ್ರಪ್ಪ ನಾನು ಬಂದಮೇಲೆ ಅಂತ. ನಾನು ಬಂದಮೇಲೆ ಅವ್ರು ಏನೂ ಹೈಲೈಟೇ ಆಗಲಿಲ್ಲ, ನನ್ನಿಂದ ಹೈಲೈಟ್ ಆಗ್ತಾಯಿದ್ರು. ಇಬ್ಬರು ಜೋಡಿ ತುಂಬ ಚೆನ್ನಾಗಿತ್ತು, ನನಗೆ ಅವ್ರ ಮೇಲೆ ಅಷ್ಟೇ ಪ್ರೀತಿ ಇತ್ತು. ಆದರೆ ಅವ್ರಿಗೆ ಒಳಗಡೆ ಪ್ರೀತಿ ಇರಲಿಲ್ಲ, ನನ್ನ ತುಳಿದು ಅವರು ಒಳ್ಳೆಯವ್ರು ಅನ್ಸ್ಕೊಂಡು ನನ್ನ ಹೆಸರಾಳು ಮಾಡ್ಬೇಕಂತ ಇದ್ದರು. ಆ ಇದರಿಂದ ನನಗೆ ಅವ್ರ ಫ್ರೆಂಡ್ಶಿಪ್ ಆಚೆ ಬಂದಮೇಲೆ ಕಂಟಿನ್ಯೂ ಮಾಡಬೇಕಂತ ಅನ್ನಿಸ್ಲಿಲ್ಲ. ಆದರೂ ಹಾಯ್ ಬಾಯ್ ಅಂತ ಫ್ರೆಂಡಾಗಿ ಇಟ್ಕೊಳ್ತೀನಿ.
ಅಂದರೆ ಎಲ್ಲಿ ಮಿಸ್ಟೇಕ್ ಆಗಿರ್ಬೋದು ಅವ್ರ ಪ್ರಕಾರ ಆಟದಲ್ಲಿ ಎಲ್ಲಿ ಮಿಸ್ಟೇಕ್ ಆಗಿ ಒಂದು?
ಹಂಗಲ್ಲ ಸರ್, ಅದು ಏನಂದರೆ ನನಗೆ ಇದು ಡ್ರಾಮಾಗಳು ಬರಲ್ಲ, ಸುಮ್ಮ ಸುಮ್ಮನೆ ಅಳೋದು ಬರಲ್ಲ, ಜನ ಹತ್ಕೊಂಡು ಸಂಪಾದನೆ ಮಾಡೋದು, ಸೆಂಟಿಮೆಂಟ್ ಕ್ರಿಯೇಟ್ ಮಾಡೋದು ನನಗೆ ಬರಲ್ಲ, ಸಿಂಪತಿ ನಂಗೆ ಬರೋದೇ ಇಲ್ಲ. ನಾನು ಇರೋದು ಹಿಂಗೆ, ಇಷ್ಟ ಆದರೆ ಬನ್ನಿ, ಕಷ್ಟ ಆದರೆ ಹೋಗಿ. ಇದು ನಾನು ಮಾತಾಡೋದ್ರಲ್ಲೇ ದಾಟಿಲೇ ನಿಮ್ಗೆ ಗೊತ್ತಾಗಿರುತ್ತೆ. ವ್ಯಾಲ್ಯೂ ಕೊಟ್ರೆ ಪ್ರಾಣ ಕೊಡ್ತೀನಿ. ಈ ಕರಿಬಸಪ್ಪ ಅವರು ಬಂದು 2 ದಿನಕ್ಕೆ ಫೋನ್ ಮಾಡಿದ್ರು, ಏನು ಸರ್ ನೀವು ಒಳಗೆ ಹೇಳಿದ್ದೆಲ್ಲ ನಿಜ, ಎಲ್ಲ ಚೆಕ್ ಮಾಡಿದ್ರೆ ಗೂಗಲಲ್ಲಿ ಏನು ಸರ್ ಈ ಲೆವೆಲ್ಗಿದೆ ನಿಮ್ಮದು, ಒಳಗೆ ಹೇಳಿದ್ನೆಲ್ಲ ಅಷ್ಟು ಕಂಡ ಮಾಡ್ತಿದ್ರೆ ಹೆಂಗೆ ಸಹಿಸ್ಕೊಂಡಿದ್ರು ಅಂದರು. ನಾನು ಹೇಳಿದೆ ಅಲ್ಲಿ ಫೋನ್ ಇರಲಿಲ್ಲ, ನನಗೆ ಪ್ರೂಫ್ ತೋರಿಸೋದಕ್ಕೆ ಫೋನ್ ಇರಲಿಲ್ಲ. ಇವಾಗ ಯಾರು ಬರಲಿ ಎಲ್ಲರಿಗೂ ವಿತ್ ಪ್ರೂಫ್ ತೋರಿಸ್ತೀನಿ, ವಿತ್ ನಾನು ಏನೇನು ವರ್ಡ್ ಹೇಳ್ತೀನಿ ಸರ್ ಅದೆಲ್ಲ ಟೈಪ್ ಮಾಡಿ sir. World's number 1 celebrity dog breeder ಅಷ್ಟೇ, ನನ್ನ ಹೆಸ್ರು ಹಾಕಬೇಡಿ. World's number 1 dog breeder ಈ ಥರ ಹೊಡೆದ್ರೆ ಗೂಗಲಲ್ಲಿ ನನ್ನ ಹೆಸ್ರು ಹಾಕದೆ ಬರುತ್ತೆ ಅಂದರೆ, ಟಾಪಲ್ಲಿ ಫಸ್ಟಲ್ಲಿ ನಾನೇ ಅಂತ ಹೇಳುತ್ತೆ ಅಂದರೆ ಅವನು ವರ್ಲ್ಡ್ಗೆ ಫೇಮಸ್ ಇದ್ದರೆ ಮಾತ್ರ ತಾನೇ ಬರೋದು. ಆಮೇಲೆ ಎಷ್ಟು ನಾಯಿಗಳದ್ದು ಬರುತ್ತೆ ಅದರಲ್ಲಿ 90% ಬರೀ ನಂದೇ ಇರುತ್ತೆ, ಅದನ್ನು ಚೆಕ್ ಮಾಡ್ಕೊಳ್ಳಿ.
ಅಂದರೆ ನೀವು ಜೊತೇಲಿದ್ದಾಗ ಒಂದಿಷ್ಟು ಸಾಕಷ್ಟು ವಿಷಯಗಳನ್ನು ಶೇರ್ ಮಾಡಿರ್ತೀರಿ, ಆಯಿತಾ? ನಿಮ್ಮದು ಒಂದಿಷ್ಟು ಪರ್ಸ್ನಲ್ ವಿಷಯ ಇರ್ಬೋದು, ಅವ್ರದ್ದು ಒಂದಿಷ್ಟು ಪರ್ಸ್ನಲ್ ವಿಷಯ ಆ ಥರ ಶೇರ್ ಮಾಡಿರಿ.
ಹೌದು,
ಆ ಥರ ತೀರಾ ಏನಾದರೂ ಚಂದ್ರಪ್ರಭಾ ಅವ್ರು ನಿಮ್ಮಲ್ಲಿ ಹೇಳ್ಕೊಂಡಿದ್ರ? ಯಾಕಂದರೆ ಅವ್ರು ನಿನ್ನೆ ಹೊರಗೆ ಬರುವಾಗ ತುಂಬ ಕುಗ್ಗೋಗಿದ್ರು ಅಂತಲೇ ಹೇಳ್ಬೋದು.
ಅದ್ರ ಬಗ್ಗೆ ಹೇಳ್ತೀನಿ. ಅವ್ರು ಏನಂದರೆ ಪೇಷಂಟ್ಸ್ ತುಂಬ ಕಡಿಮೆ. ಪೇಷಂಟ್ಸು ನನಗೆ ಅವ್ರಿಗಿಂತ 100ರಷ್ಟು, ಅಂದರೆ ನನಗೆ ಅಪೋಸಿಟ್ ವರ್ಡ್ ಅಂತಲೇ ಹೇಳ್ಬೋದು. ಅಂದರೆ ತಾಳ್ಮೆ ನನಗೆ ಜಾಸ್ತಿ. ಅವರೇ ಏನಾರು ಒಂದು ಸ್ಥಾನಕ್ಕೆ ಹೋಗಲಿ ಇಲ್ಲ ಇನ್ನೆಲ್ಲೋ ಹೋಗಲಿ, ಬೇಕಾದ್ರೆ 5 ಅವರ್ ಕಾಯಿಸಿದ್ರು ನಂಗೆ ಸಿಟ್ಟು ಬರಲ್ಲ. ಅವ್ರೇನಂದರೆ 20 ನಿಮಿಷನ 6 ಅವರ್ ಥರ ಲೆಕ್ಕ ತೊಗೊಳ್ತಾರೆ. ಆಮೇಲೆ ತುಂಬ ತಲೆಗೆ ಹಾಕ್ಕೊಳ್ತಾರೆ. ಆಮೇಲೆ ತುಂಬ ರನ್ನಿಂಗ್ ರೇಸಲ್ಲಿ ಸ್ಪೀಡ್ ಓಡಬೇಕು ಅಂತಾರೆ, ಅದು ಆಗಲ್ಲ. ಯಾಕಂದರೆ ಅದಕ್ಕೂ ತಲೆ ಬೇಕು. ಏನಕ್ಕಾರೋ ಒಂದು ಸೋತ್ ಬಂದರೂ ಹಿಸ್ಟ್ರಿ ಕ್ರಿಯೇಟ್ ಮಾಡೋಕ್ಕೂ ತಲೆ ಬೇಕು, ಆ ತಲೆ ಅವ್ರಿಗಿಲ್ಲ. ಅದರಿಂದ ಅವರು ಪೆದ್ದು ಥರ ನೆನ್ನೆ, ಅಂದರೆ ಅವರು ಅವರೇ ಸೋಲ್ತಿದ್ರೇನೋ ಗೊತ್ತಿಲ್ಲ, ಅದಕ್ಕಿಂತ ಮುಂಚೆನೇ ಆಚೆ ಎಲ್ಲ ಬಂದು ಚೀಪ್ ಅನ್ನಿಸ್ತು. ಅದೆಲ್ಲ ಅಳೋದು ಗೀಳೋದೆಲ್ಲ ನಂಗೆ ಇಷ್ಟ ಆಗಲ್ಲ. ನನ್ನ ಗಂಡಸರು ಅಳೋದಿಗೆ ಅವ್ರು ಕಂಡ್ರೆ ಆಗೋದೇ ಇಲ್ಲ. ನನಗೆ ಹತ್ಕೊಂಡು ಜನನ ಇದು ಮಾಡ್ತಾರಲ್ಲ ಅವ್ರು ಕಂಡ್ರೆ ಇನ್ನೂ ಆಗಲ್ಲ. ಅದು ಲೇಡೀಸೇ ಆಗಿರ್ಬೋದು ಜೆಂಟ್ಸೇ ಆಗಿರ್ಬೋದು, ಅಳೋರ್ಗೆ ನಂಗೆ ಸಿಟ್ಟು ಬರುತ್ತೆ.
ಅಂದರೆ ಅಲ್ಲಿ ಈ ಥರ ಅಳದು, ಆ ಥರ ಸಿಂಪತಿ ಕ್ರಿಯೇಟ್ ಮಾಡೋಕೆ ಆ ಥರ
ಅದು ಕಚ್ಚಡ, ಅದು ಅದೆಲ್ಲ ಡ್ರಾಮಾ ಅನಿಸುತ್ತೆ ನನಗೆ. ಅದು ಹೆಂಗೆ ಅಳು ಬರುತ್ತೆ ಸರ್? ಇವಾಗ ಏನಾರ ಒಂದು ಏನಾರ ನೆನೆಸಿ ನಮ್ಮ ಅಜ್ಜಿ ತೀರೋದ್ರು, ಅಪ್ಪ ತೀರೋದ್ರಲ್ಲ ಅಂತ ಕೇಳಿ ಹೆಂಗೆ ಅಳು ಬರುತ್ತೆ ನನಗೆ? ಯಾವ್ದು 25 ವರ್ಷ 15 ವರ್ಷದಿಂದ ಸತ್ತರೆ ಅಳು ಬರುತ್ತಾ ಸರ್? ಸರ್ ಈಗ ನಿಮ್ಮ ತಾತ ಇದ್ದಾರಾ ಸರ್? ನಿಮ್ಮ ತಾತ ಸತ್ತೋದ್ರಲ್ಲ ಸರ್, ನೋಡಿ ಯಾಕೆ ನೀರು ಬರ್ತಾಯಿಲ್ಲ ಕಣ್ಣಲ್ಲಿ? ಬರಲಿಲ್ಲ, ಅವ್ರಿಗೆ ಬಂದ್ಬಿಡುತ್ತೆ. ಹಂಗೆ ಹೇಳಿದ ತಕ್ಷಣ ಅಯ್ಯೋ ತಾತ ಅಂತ. ನನಗದು ಇಷ್ಟ ಆಗಲ್ಲ, ನನಗದು ಡ್ರಾಮಾ ಅನಿಸುತ್ತೆ. ಅಂದರೆ ಅದೆಲ್ಲ ಲೋಫರ್ ಕೆಲಸ ಅಂತ ಅನಿಸುತ್ತೆ ಸರ್. ಯಾಕಂದರೆ ಸುಮ್ಮ ಸುಮ್ಮನೆ ಹೆಂಗೆ ನೀರು ಬರುತ್ತೆ ಸರ್? ಸರ್ ಒಂದು ಸೆಕೆಂಡಿಗೆ ಹಿಂಗೆ ಅಂದರೆ ಸಾಕು, ಚಂದ್ರಪ್ರಭಾ ಏಯ್ ಅಂದರೆ ಸಾಕು ಟುಯ್ ಅಂತ ನೀರು ಹಾಕತ್ತಾರೆ. <laughs> ಅದು ನಮ್ಗೆ ಇಷ್ಟ ಆಗಲ್ಲ. ಅಂದರೆ ಅದೆಲ್ಲ ಡ್ರಾಮಾ ಅನಿಸುತ್ತೆ ಸರ್ ನನಗೇನಂದರೆ ಇರೋದು ಅಷ್ಟೇ. ಯಾರು 15 ವರ್ಷದಿಂದ ಸತ್ತಿದ್ರೆ ಲವ್ ಇರುತ್ತಾ ಸರ್?
ಇಲ್ಲ ಇಲ್ಲ.
ಓಕೆ ಸರ್, ಈಗ ಕೊನೆಯದಾಗಿ ನಿಮ್ಮನ್ನು ಪ್ರೀತಿಸೋರ್ಗಾಗಿರ್ಬೋದು, ಅವರಿಗೆಲ್ಲ ನಿಮ್ಮ ಅಭಿಮಾನಿಗಳಿಗಾಗಿರ್ಬೋದು, ಏನಾದರೂ ಹೇಳೋದಾದರೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಹಾಂ ಸರ್. ಹಾಂ ಸರ್. ಸರ್, ನನ್ನ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಟ್ರೋಲ್ ಮಾಡಿ, ಇನ್ನೂ ಕೆಟ್ಟದಾಗಿ ಕಮೆಂಟ್ ಮಾಡಿ, ಇನ್ನೂ ಕೆಟ್ಟ ಕೆಟ್ಟದಾಗಿ ಬೈರಿ. ಅದರಲ್ಲಿ ಹೈಯೆಸ್ಟ್ ವ್ಯೂಸು, ಹೈಯೆಸ್ಟ್ ಇದಾದವ್ರಿಗೆ ನಾನೊಂದು ಹೈಯೆಸ್ಟ್ ಕಾಸ್ಟ್ಲಿ ನಾಯ್ದು ಮರಿ ಗಿಫ್ಟ್ ಇಟ್ಟಿದ್ದೀನಿ. ಆದರೆ ವಿತ್ ಪ್ರೂಫ್ ತೋರಿಸ್ಬೇಕು, ಎಲ್ಲರಿಗಿಂತ ಮಿಲಿಯನ್ ನೋಡಿ ನಂದು ಇಷ್ಟು ಓಡಿದೆ ಅಂತ. ಸತೀಶ್ ಕ್ಯಾಡಬಾಮ್ಸ್ ಅನ್ನೋದು ಯಾರು ಅನ್ನೋದನ್ನು ಇನ್ನೂ ವರ್ಲ್ಡ್ ಲೆವೆಲಿಗೆ ಬಂದಿದ್ದೀನಿ ಆಲ್ರೆಡಿ, ನಿಮ್ಮದು ಲೆಕ್ಕಕ್ಕಿಲ್ಲ. ಆದರೆ ನಿಮ್ಮಿಂದ ಕರ್ನಾಟಕ ಜನತೆಗೆ ಗೊತ್ತಾಗ್ತಾ ಇದ್ದೀನಿ. ಇನ್ನೂ ಈಗ 2.5 ಲಕ್ಷ ಇದ್ದಿದ್ದು ಈಗ 5 ಲಕ್ಷದಿಂದ 10 ಲಕ್ಷ ಪೇಮೆಂಟ್ ಆಗಿದೆ. ಈ 20 ಲಕ್ಷ ಪೇಮೆಂಟ್ ಆಗಂಗೆ ಕೆಟ್ಟ ಕೆಟ್ಟದಾಗಿ ಇನ್ನೂ ಕಮೆಂಟ್ ಮಾಡಿ, ಇನ್ನೂ ಚೆನ್ನಾಗಿ ಬೈರಿ, ಆಮೇಲೆ ಇನ್ನೂ ಟ್ರೋಲ್ ಶೇರ್ ಎಲ್ಲ ಜಾಸ್ತಿ ಮಾಡಿ. ನಾನು ಕೆಳಗಡೆ ಕಮೆಂಟು ನೀವು ಲಕ್ಷ ಮಾಡಿದರೂ ನೋಡೋವನಲ್ಲ, ಬರೀ ನಾನು ಕೌಂಟ್ಸ್ ನೋಡೋನು, ಆಮೇಲೆ ಅದನ್ನೇ ಶೇರ್ ಕೊಡೋನು, ಅವ್ರಿಗೆ thank you ಹೇಳೋನು. ನೀವು ಅನ್ಕೊತೀರಾ ನನ್ನ ಹೆಸರು ಹಾಳು ಮಾಡ್ತಾ ಇದ್ದೀರಾ ಅಂತ, ನಾನು ಅನ್ಕೊಳ್ತೀನಿ ನನ್ನನ್ನು ಬೆಳೆಸ್ತಾ ಇದ್ದೀರಾ ಅಂತ. ಇದು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ sir.
Okay sir, thank you sir.
Thank you sir.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.